U-turn ರಾಜ್ಯ ಸರ್ಕಾರದ ವಿರುದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ Social Democratic Party of India ರಾಜ್ಯ ಸಮಿತಿ ವತಿಯಿಂದ ಇಂದು ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಪ್ರೊಫೆಸರ್ ಬಿ.ಕೃಷ್ಣಪ್ಪ ಮೈತ್ರಿ ಭವನಕ್ಕೆ ಭೇಟಿ ನೀಡಿ ಪುಷ್ಪ ನಮನ ಸಲ್ಲಿಸಿದರು. ನಂತರ ಹರಿಹರ ನಗರದ ಫಕೀರಸ್ವಾಮಿ ಮಠದಿಂದ ಬೃಹತ್ ಮೆರವಣಿಗೆ ಮುಖಾಂತರ ಪ್ರಾರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಭೆಯನ್ನು ನಡೆಸಿದರು. MYSORE ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್, ಬಿಆರ್ ಭಾಸ್ಕರ್ ಪ್ರಸಾದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಂಬೇಡ್ಕರ್ ಜಾಥಾ ಎರಡನೇ ಸಂಚಾಲಕರು ಅಫ್ಸರ್ ಕೋಡ್ಲಿಪೇಟೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಹ ಸಂಚಾಲಕರು ಅಂಗಡಿ ಚಂದ್ರು, ರಾಜ್ಯ ಕಾರ್ಯದರ್ಶಿ ರಂಜಾನ್ ಕಡಿವಾಳ, ರಾಜ್ಯ ಕಾರ್ಯದರ್ಶಿ ಹಾಗೂ ಸಹ ಸಂಚಾಲಕರು ರಿಯಾಜ್ ಕಡಂಬು, ರಾಜ್ಯ ಕಾರ್ಯದರ್ಶಿ ಅಮ್ಜದ್ ಖಾನ್, MYSORE ರಾಜ್ಯ ಕೋಶಾಧಿಕಾರಿ ಫಯಾಜ್ ಅಹಮದ್, ರಾಜ್ಯ ಸಮಿತಿ ಸದಸ್ಯರು ಬಾಳೆಕಾಯಿ ಶ್ರೀನಿವಾಸ್, ರಾಜ್ಯ ಸಮಿತಿ ಸದಸ್ಯರು ಬಸವಂತಪ್ಪ, ಜಿಲ್ಲಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ದಾವಣಗೆರೆ, ದಾವಣಗೆರೆ ಜಿಲ್ಲೆಯ ಬಿಎಸ್ಪಿ ಪಕ್ಷದ ಅಧ್ಯಕ್ಷರು ಡಿ ಹನುಮಂತಪ್ಪ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಹೆಗ್ಗೆರೆ ರಂಗಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು ಹಾಗೂ ಬಿಆರ್ ಭಾಸ್ಕರ್ ಪ್ರಸಾದ್ ಮಾತನಾಡಿದರು. ವರದಿ ಸೈಯದ್ ಶಾಮಿ, AB News Kannada, Harihara.
हमारे BR Bhaskar प्रसाद के लीडरशिप में पिछले 3 दिनों से दक्षिण कन्नड़ा, उडुपी और शिवमोग्गा होते हुए आज दावणगेरे के हरिहर को पहुंचने में आप लोगों ने जिस तरीके से हमें इस्तेकबाल किया है, हम आपके इस्तेकबाल को सलाम करते हैं। लेकिन यहाँ पर हम रुकने वाले नहीं, बेलगावी तक हमें जाना है। हमारे हुकूक को लेने के लिए आप सब लोग बेलगावी तक हमारे साथ जाने। हमारा
ಸಂಘಟನೆಯ ಎಲ್ಲ ಬಂಧುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಶ್ರೀ ಬಸವರಾಜ್ ಅವರೇ, ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಡಿ ಹನುಮಂತಪ್ಪನವರೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹರಿಹರ ತಾಲೂಕಿನ ಸಂಚಾಲಕರು ಗೆಳೆಯರಾದ ಮಂಜುನಾಥ್ ಅವರೇ ಮತ್ತು ಎಲ್ಲ ಸ್ನೇಹಿತರೆ,
ರಾಜ್ಯ ನಾಯಕರೇ, ದಾವಣಗೆರೆ ಜಿಲ್ಲೆಯ ಎಲ್ಲ ನನ್ನ ಗೌರವಾನ್ವಿತ ಪದಾಧಿಕಾರಿಗಳೇ ಮತ್ತು ದಾವಣಗೆರೆಯ ಎಲ್ಲ ನನ್ನ ಪ್ರೀತಿಯ ದಲಿತ ಸಂಘಟನೆಗಳ ಒಡನಾಡಿಗಳೇ, ಬಹುಜನ ಸಮಾಜ ಪಾರ್ಟಿಯ ನಾಯಕರೇ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಬಂಧುಗಳೇ, ಸಹೋದರರೇ, ಎಲ್ರಿಗೂ ಜೈ ಭೀಮ್. ಈ ಕಾರ್ಯಕ್ರಮವನ್ನ ಬಹಳ ಗೌರವದಿಂದ ಆತ್ಮೀಯವಾಗಿ ಬರಮಾಡಿಕೊಂಡು ಈ ಕಾರ್ಯಕ್ರಮ ಈಗ ನಡೆಯೋದಕ್ಕೆ ಅವಕಾಶ ಮಾಡಿಕೊಂಡಿರುವಂತಹ ನನ್ನೆಲ್ಲ ಗೌರವಾನ್ವಿತ ಪೊಲೀಸರಿಗೂ, ಈ ಸುದ್ದಿಯನ್ನ ಬಿತ್ತರ ಮಾಡೋದಕ್ಕೆ ಬಂದಿರುವಂತಹ ನನ್ನ ಪ್ರೀತಿಯ ಸಹೋದರ.